ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ Public News twenty four into seven. ನಾನು ಶ್ರೀವಿಜಯ್. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ಮೂಡುತ್ತಿರುವ ಪ್ರಶ್ನೆನೇ, ದರ್ಶನನ್ನ ಬಂಧಿಸಿದಂಥ ಪೊಲೀಸ್ ಅಧಿಕಾರಿಗಳು ಯಾರಿರ್ಬೋದು ಅಂತ. ಈ ಮುಚ್ಚಿ ಹೋಗ್ಬೇಕಿದ್ದಂಥ ಕೇಸನ್ನ ಬಯಲಿಗೆ ತಂದಂಥ ಅಧಿಕಾರಿಗಳು ಇವರೇ ನೋಡಿ.
ಎಸ್, ಸ್ಯಾಂಡಲ್ವುಡ್ನ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ರನ್ನು ಕೊಲೆ ಆರೋಪದಡಿ ಈಗಾಗಲೇ ಪೊಲೀಸ್ ಬಂಧಿಸಿದ್ದಾರೆ. ದಾಸನನ್ನು ಬಂಧಿಸಿದ ಆ ಖಡಕ್ ಅಧಿಕಾರಿಗಳು ನಿಜ ಜೀವನದಲ್ಲಿ ಹೀರೋಗಳು ಅನ್ನೋದನ್ನ ಕೊನೆಗೂ ಪ್ರೂವ್ ಮಾಡಿಬಿಟ್ರು. ಹೇಗೆ ಅಂತೀರಾ? ಎಸ್, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಬಂಧನ ಆಗಿರೋದು ನಿಮಗೆ ಗೊತ್ತೇ ಇದೆ. ಮಂಗಳವಾರ ಬೆಳಿಗ್ಗೆ ಮೈಸೂರಿನಲ್ಲಿ ದರ್ಶನ್ ಬಂಧನವಾದ ಬಳಿಕ ಆ ಸುದ್ದಿ ಮಿಂಚಿನಂತೆ ಜಗತ್ತಿನಾದ್ಯಂತ ವ್ಯಾಪಿಸಿತು. ಆಗ ರಾಜಕಾರಣಿಗಳು, ಪೊಲೀಸರು ಮತ್ತು ಸಾರ್ವಜನಿಕರು ಸೇರಿ ಎಲ್ಲರ ತಲೆಯಲ್ಲಿ ಕಾಡಿದ್ದು ಒಂದೇ ಒಂದು ಪ್ರಶ್ನೆ, ಯಾರಪ್ಪ ಆ ಪೊಲೀಸ್? ದರ್ಶನ್ ಅಂತಹ ಸೆಲೆಬ್ರಿಟಿಯನ್ನೇ ಅರೆಸ್ಟ್ ಮಾಡಿದ್ದಾರಂತಲ್ಲ, ಹಾಗಿದ್ರೆ ಆ ಅಧಿಕಾರಿ ಯಾರು? ಹೌದು, ಆರಂಭಿಕ ಹಂತದಲ್ಲಿ ಈ ಕೊಲೆ ಪ್ರಕರಣ ಇನ್ನೇನು ಮುಚ್ಚಿ ಹೋಗ್ಬೇಕಿತ್ತು. ಅಷ್ಟರಲ್ಲಿ ಇಬ್ಬರು ಅಧಿಕಾರಿಗಳು ಖಡಕ್ ಎಂಟ್ರಿ ಕೊಟ್ಟಿದ್ದೇ ತಡ, ಕ್ಲೋಸ್ ಆಗ್ಬೇಕಾಗಿದ್ದ ಕೇಸನ್ನ ಓಪನ್ ಮಾಡಿಸಿ ಹತ್ಯೆ ಹಿಂದಿದ್ದ ರೀಲ್ ಹೀರೋನ ಮುಖವಾಡವನ್ನ ಕಳಚಿಬಿಟ್ರು ಈ ಇಬ್ರು ಖಡಕ್ ಅಧಿಕಾರಿಗಳು. ರೀಲ್ ಹೀರೋಗೆ ಬಿಸಿ ಮುಟ್ಟಿಸಿದ ರಿಯಲ್ ಹೀರೋಸ್ ಇವರೇ ನೋಡಿ. ಎಸ್, ಕೊಲೆಯ ಆರೋಪದಲ್ಲಿ ರೀಲ್ ನಟನನ್ನು ಸೆರೆ ಹಿಡಿಯಲು ಧೈರ್ಯ ಬೇಕು. ಆ ಕೆಲಸವನ್ನು ಮಾಡುವಲ್ಲಿ ಡಿಸಿಪಿ ಗಿರೀಶ್ ಮತ್ತು ಸಹಾಯಕ police commissioner Chandan Kumar real hero ಆಗಿ ಕಾಣಿಸಿಕೊಂಡಿದ್ದಾರೆ.
ಸತ್ಯಾಸತ್ಯತೆಯನ್ನ ಹೊರಗೆ ಎಳೆಯೋದ್ರಲ್ಲಿ ಇವರಿಬ್ಬರನ್ನ ಮೀರಿಸೋರು ಯಾರೂ ಇಲ್ಲ. ಯಾವ ಪ್ರಭಾವಕ್ಕೂ ಮಣಿಯದೆ ರೀಲ್ ಹೀರೋನ ಬಂಧಿಸಿದ ರಿಯಲ್ ಖಡಕ್ ಪೊಲೀಸ್ ಅಧಿಕಾರಿಗಳು ಇವರೇ.
ಚಿತ್ರಹಿಂಸೆ ನೀಡಿ ಹತ್ಯೆಗೈದ ಆರೋಪದಡಿ ಇತರೆ ಹದಿಮೂರು ಆರೋಪಿಗಳೊಂದಿಗೆ ಇದೀಗ ದರ್ಶನ್ ಅರೆಸ್ಟ್ ಆಗಿರುವ ಸುದ್ದಿ ದೇಶವ್ಯಾಪಿ ಭಾರೀ ಚರ್ಚೆಯಾಗುತ್ತಿದೆ. ಇದೇ ವೇಳೆ ಸತ್ಯಾಸತ್ಯತೆಗೋಸ್ಕರ ಇಬ್ಬರು ನಿಷ್ಠಾವಂತ ಅಧಿಕಾರಿಗಳು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಅಡಗಿದ್ದ ಪವಿತ್ರ ಗೌಡ ಮತ್ತು ದರ್ಶನ್ ಗ್ಯಾಂಗ್ರನ್ನ ಬಂಧಿಸಿ ಹತ್ಯೆ ರಹಸ್ಯ ಭೇದಿಸಿ ಸತ್ಯಾಸತ್ಯತೆಯನ್ನು ಹೊರಗೆಳೆದಿದ್ದಾರೆ. ಇವರ ದಕ್ಷತೆಯನ್ನು ಮೀರಿಸೋರಿಲ್ಲವೆಂದು ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನೋಡಿ, ನಿಯತ್ತಿಗೆ ಕಾಲ ಇಲ್ಲ ಗುರು ಅನ್ನೋದು ಇದಕ್ಕೆ ಅನ್ಸುತ್ತೆ. ಈ ಅಧಿಕಾರಿಗಳ ದಕ್ಷತೆಗೆ ಸಿಕ್ಕಿದ್ದು ಟ್ರಾನ್ಸ್ಫರ್ ಅನ್ನೋ ಬಹುಮಾನ.
ದರ್ಶನ್ ಅಂತಹ ಸೆಲೆಬ್ರಿಟಿಯನ್ನು, ಬಹಳ ದೊಡ್ಡ ಅಭಿಮಾನಿಗಳ ಬಳಗವನ್ನ ಹೊಂದಿದ ನಾಯಕ ನಟನನ್ನು ಅರೆಸ್ಟ್ ಮಾಡೋದಂದ್ರೆ ಸುಮ್ಮನೆ ಅಲ್ಲ.
ಅಂತಹ ಕೆಲಸವನ್ನು ಮಾಡಿದ್ದು ಬೆಂಗಳೂರಿನ ಪಶ್ಚಿಮ ವಿಭಾಗದ ಡಿಸಿಪಿ ಅಂದ್ರೆ deputy commissioner of police S Girish ಅವರು. ಏನಾದ್ರೂ ಒಂದಿಷ್ಟು ಲೆಕ್ಕಾಚಾರ ತಪ್ಪಿದ್ರೂ ಅವರ ಕೆಲಸಕ್ಕಷ್ಟೇ ಅಲ್ಲ, ಅವರ ಜೀವನಕ್ಕೂ ಕುತ್ತು ಬರ್ತಿತ್ತು. ಇಂತಹ ಕಠಿಣ ಪರಿಸ್ಥಿತಿಯಲ್ಲೂ ಯಾರ ಪ್ರಭಾವಕ್ಕೂ ಮಣಿಯದೆ ರೀಲ್ ಹೀರೋನ ಬಂಧಿಸೋದ್ರಲ್ಲಿ ಯಶಸ್ವಿಯಾದ್ರು. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪದಡಿ ನಟ ದರ್ಶನ್ ರನ್ನ ಬಂಧಿಸಿ ಇಬ್ಬರು ದಕ್ಷ ಅಧಿಕಾರಿಗಳಾದ deputy commissioner of police S Girish ಮತ್ತು ಸಾಥ್ ನೀಡಿದ ಎಸಿಪಿ ಚಂದನ್ ಕುಮಾರ್ ರವರನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆಂಬ ಕೆಲವು ಸುದ್ದಿಗಳು ಹರಿದಾಡುತ್ತಿದ್ದು, ಈ ಬಗ್ಗೆ ಯಾವುದೇ ಗುಪ್ತ ಮಾಹಿತಿಗಳು ತಿಳಿದು ಬಂದಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಈ ವಿಶೇಷ ಸಂಚಿಕೆಯಲ್ಲಿ ನಮಗೆ ಸಿಕ್ಕಿದಂಥ ಮಾಹಿತಿಯನ್ನ ಹೇಳೋದ್ರಲ್ಲಿ ಪ್ರಯತ್ನ ಪಟ್ಟಿದ್ದೀವಿ. ಹಾಗೆ ಮುಂದಿನ ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೋಡ್ತಾ ಇರಿ Public News twenty four into seven.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.